ನಾನಂತೂ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಮೊದಲಿಂದಲೂ ನಾನು ಬೆಂಬಲಿಸಿದ್ದೇನೆ ಅದೇನು ಹೊಸ್ತೇನಲ್ಲ ನಾನು ಟಿಪ್ಪು ಸುಲ್ತಾನ್ ಸಮಾಧಿಗೂ ಹೋಗಿ ಅನೇಕ ಬಾರಿ ಪೂಜೆನೂ ಮಾಡಿದ್ದೀನಿ ಆಮೇಲೆ ಟಿಪ್ಪು ಸುಲ್ತಾನ್ ಮೊನ್ನೆನೂ ಜಯಂತಿಯಲ್ಲಿ ದೇವನಹಳ್ಳಿಗೆ ಹೋಗಿ ಅಲ್ಲೂ ನಾನು ಮಾತನಾಡಿದ್ದೀನಿ ಅಲ್ಲಿ ಮುನಿಯಪ್ಪನವರು ನಾನು ಬಂದ ತಕ್ಷಣ ಆ ಜಿಲ್ಲಾ ಮಂತ್ರಿ ಮುನಿಯಪ್ಪನವರು ಬಂದರು ಟಿಪ್ಪು ಸುಲ್ತಾನ್ ನ ಏನಾಗಿದೆ ಅಂತ ಹೇಳಿದ್ರೆ ಒಂದು ಪ್ರಾಮಾಣಿಕತೆಗಿಂತ ಹೆಚ್ಚಾಗಿ ಇದರಲ್ಲಿ ಟಿಪ್ಪು ಸುಲ್ತಾನ್ ದೇಶದ್ರೋಹಿ ಎನ್ನು ರೀತಿಯಲ್ಲಿ ಭಾರಿ ಒಂದು ಕೆಟ್ಟ ಮನಸ್ಥಿತಿ ಜನರಲ್ಲಿ ಬರೋ ರೀತಿ ಮಾಡಿದ್ದಾರೆ ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರು ಇಡಬೇಕು ಅಂತ ಅದನ್ನೇ ಹೇಳ್ತೀನಿ ಟಿಪ್ಪು ಸ್ವಲ್ಪ ಸ್ವಲ್ಪ ತಾಳ್ಮೆ ತಕ್ಕ ನೀನು ಸ್ವಲ್ಪ ತಾಳ್ಮೆ ತಕ್ಕ ಹೇಳ್ತೀರಿ ಒಳ್ಳೆ ಖಾತೆ ಆಯ್ತಲ್ಲ ಬೇರೆ ಅಲ್ಲಿ ಟಿಪ್ಪು ಟಿಪ್ಪು ಇಂದ ಅಲ್ಲಿ ಮಾತಾಡ್ತಾ ಇದ್ದೀನ ಟಿಪ್ಪು ಡೈರೆಕ್ಟ್ ಆಗಿ ಹೆಂಗ್ ಬರಕ್ ನೀವು ಸರಿ ಆಯ್ತಾ ಆಮೇಲೆ ಕನ್ನಂಬಾಡಿಗೆ ಶಂಕುಸ್ಥಾಪನೆ ಮೊದಲು ಮಾಡಿದವರು ಟಿಪ್ಪು ಸುಲ್ತಾನ್ ಅದು ಬಾಗಿಲಿನಲ್ಲೇ ಇದೆ ಈ ದೃಷ್ಟಿಯಿಂದ ಆಮೇಲೆ ಶೃಂಗೇರಿ ಮಠಕ್ಕೆ ಬಹಳ ಹೆಚ್ಚಿನ ರೀತಿ ಬೆಂಬಲ ಕೊಟ್ಟವರು ಟೀಪು ಸುಲ್ತಾನ್ ಆ ಮತ್ತು ನಂಜನಗೂಡ್ನಲ್ಲಿ ಯಾರಾದರೂ ಪ್ರಾಮಾಣಿಕ ಒಳಗಡೆ ಹೋಗಿ ನೋಡಿ ಒಂದು ಲಿಂಗು ಅಲ್ಲಿದೆ ಅವರ ಆನೆಗೆ ಆ ಮೇರ್ತಿಗೆ ತಿಂದು ಆನೆ ಬದುಕ್ತು ಅಂತೇಳಿ ಲಿಂಗು ಕೊಟ್ಟಿದ್ದಾರೆ ಅದರಿಂದ ಈ ಹೆಸರುಗಳನ್ನು ಇಡುವಾಗ ಇವ್ರು ಇಡಬೇಡಿ ಅವ್ರು ಇಡಬೇಡಿ ಅಂತಕ್ಕಂಥದ್ದು ಏನಿಲ್ಲ ನಂದಂತೂ ವೈಯಕ್ತಿಕವಾಗಿ ಮೈಸೂರು ಮಹಾರಾಜರದ್ದು ಬೇಕಾದಷ್ಟಿದೆ ಎಲ್ಲೆಲ್ಲಿ ಮಹಾರಾಜ ಮಹಾರಾಜ್ದಿದೆ ಆದ್ದರಿಂದ ಟಿಪ್ಪು ಸುಲ್ತಾನ್ ಈ ದೇಶಕ್ಕೆ ದೇಶಕ್ಕೋಸ್ಕರ ಇಂಗ್ಲೀಷರ ವಿರುದ್ಧ ತನ್ನ ಎರಡು ಮಕ್ಕಳನ್ನು ಒತ್ತೆ ಇಟ್ಟಿರ್ತಕ್ಕಂಥದ್ದು ಎಲ್ಲರದ್ರಿಗೂ ಗೊತ್ತಿದೆ ದೇಶಕ್ಕಾಗಿ ಹೋರಾಟ ಮಾಡಿದರೆ ಅದು ಇಡೋದಾದರೆ ವೈಯಕ್ತಿಕವಾಗಿ ಟಿಪ್ಪು ಸುಲ್ತಾನ್ ಹೆಸರನ್ನೇ ಇಡಲಿ